ನೇಹಾ ಹಿರೇಮಠ ಅವರನ್ನು ಕೊಂದವರಿಗೆ ಗಲ್ಲು ಶಿಕ್ಷೆಯಾಗಲಿ ಕಾಂಗ್ರೆಸ್ ಪಕ್ಷದ ವಕ್ತಾರ ಮಂಜುನಾಥ್. ಹುಬ್ಬಳ್ಳಿಯ ಎಂ ಸಿ ಎ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಕೊಲೆ ಮಾಡಿರುವ ವಿಕೃತ ಮನಸ್ಸಿನ ಕೊಲೆಗಡುಕ ಫಯಾಜ್ಗೆ ಗಲ್ಲು ಶಿಕ್ಷೆ ಒಳಪಡಿಸಲು ಸರ್ಕಾರ ಕ್ರಮ ಜರುಗಿಸಬೇಕು. ಇಂತಹ ಕೃತ್ಯಗಳು ಪುನಃ ನಡೆಯದಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಗಟ್ಟಿ ಕಾನೂನು ಜಾರಿಗೆ ತರಬೇಕು. ನ್ಯಾಯಾಂಗ ವ್ಯವಸ್ಥೆಯು ಕೂಡ ಸ್ವಯಂ ಪ್ರೇರಿತ ಕೇಸ್ ದಾಖಲಿಸಿಕೊಂಡು ಉಗ್ರ ಶಿಕ್ಷೆಗೆ ಒಳಪಡಿಸಲು ಕ್ರಮ ಕೈಗೊಳ್ಳಬೇಕು. ಸಂಸದ ಪ್ರಹ್ಲಾದ್ ಜೋಶಿ, ಶಾಸಕ ಬಸವರಾಜ ಬೊಮ್ಮಾಯಿ ಇದನ್ನು ರಾಜಕೀಯ ಮಾಡುವುದನ್ನು ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಗಟ್ಟಿ ಕಾನೂನು ತರಲು ಒತ್ತಾಯಿಸಬೇಕು. ಬೊಮ್ಮಾಯಿಯವರೇ, ನೀವು ಗೃಹ ಸಚಿವರು ಇದ್ದಾಗ ನಿಮ್ಮ ಕ್ಷೇತ್ರದಲ್ಲಿ ಎರಡು ಮೂರು ವಿದ್ಯಾರ್ಥಿನಿಯರು ನಿಗೂಢ ಸಾವುಗಳಾದವು. ಹೋರಾಟ ಮಾಡಿದರೂ ಪ್ರಕರಣಗಳನ್ನು ತನಿಖೆ ಮಾಡಿಸಲಿಲ್ಲ, ಮುಚ್ಚಿ ಹಾಕಿದ್ರಿ. ಈ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳಿ. ವಿಶೇಷವಾಗಿ ವಿದ್ಯಾರ್ಥಿಗಳು ತಂದೆ ತಾಯಿಯ ಬಗ್ಗೆ ಕಾಳಜಿ ವಹಿಸಬೇಕು. ವಯಸ್ಸಿನಲ್ಲಿ ಇತರೆ ಗೋಜುಗಳಿಗೆ ಹೋಗದೆ ಓದಿನ ಕಡೆ ಗಮನ ಹರಿಸಬೇಕು. ಪಾಲಕರು ಸಹ ಕಾಳಜಿ ವಹಿಸುವ ಅನಿವಾರ್ಯತೆ ಇದೆ ಎಂದು ಸಾಮಾಜಿಕ ಹೋರಾಟಗಾರ ಶಿಗ್ಗಾಂವ್ ತಾಲೂಕು ಕಾಂಗ್ರೆಸ್ ಪಕ್ಷದ ವಕ್ತಾರ ಮಂಜುನಾಥ್ ಮಣ್ಣಣ್ಣವರು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಆಗ್ರಹ ಮಾಡಿದರು. ಫಯಾಜ್ ಎಸಗಿರುವ ಹೀನ ಕೃತ್ಯ ಮನುಕುಲಕ್ಕೆ ಮಾರವಾಗಿದೆ. ಯಾವುದೇ ಜಾತಿ ಧರ್ಮ ಕ್ಷಮಿಸುವಂಥದ್ದಲ್ಲ. ಇಂತಹ ವಿಕೃತ ಕಾಮಿಗಳಿಗೆ ಮರಣದಂಡನೆ ಶಿಕ್ಷೆ ಆಗಲೇಬೇಕು ಎಂದು ದಲಿತ ಸಮುದಾಯದ ಮುಖಂಡ ಯಲ್ಲಪ್ಪ ಹರ್ಜನ್ ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ಜಾತಿ ಧರ್ಮಗಳ ಮಧ್ಯೆ ಸಂಘರ್ಷ ಉಂಟು ಮಾಡುವಂತಹ ಕೃತ್ಯಗಳು ಕಡಿಮೆಯಾಗಬೇಕಾದರೆ ಯಾವುದೇ ಮುಲಾಜು ನೋಡದೆ ಉಗ್ರ ಶಿಕ್ಷೆ ನೀಡಲೇಬೇಕಾದ ಅನಿವಾರ್ಯತೆ ಇದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಾಫರ್ ಸಾಬ್ ಯಡಹಳ್ಳಿ ಹೇಳಿದರು. ಈ ಸಂದರ್ಭದಲ್ಲಿ ಬೋವಿ ಸಮಾಜದ ಮುಖಂಡ ಶಿವಪ್ಪ ವಡ್ಡರ್ ಅನುಪಸ್ಥಿತರಿದ್ದರು. H M Harkuni, news forty three India, Shiggavi.
Neha ಹಿರೇಮಠರ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ವಿಶೇಷವಾಗಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಸಂಸದ ಪ್ರಹ್ಲಾದ್ ಜೋಶಿ ಅವರು ಅದೇನು ಪ್ರಚಾರಕ್ಕೆ ಬಳಕೆ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ರಲ್ಲ, ನಿಮಗೂ ಒಳ್ಳೇದಾಗೋದಿಲ್ಲ, ನಿಮ್ಮ ಪಕ್ಷಕ್ಕೂ ಒಳ್ಳೇದಾಗೋದಿಲ್ಲ. ವಾಸ್ತವತೆ ಅರ್ಥ ತಗೊಂಡು ಅವ್ರು ಸಮಾಧಾನ ಮಾಡುವಂಥ ಕೆಲಸ ಮಾಡಿರಿ, ಧೈರ್ಯ ತುಂಬುವಂಥ ಕೆಲಸ ಮಾಡಿರಿ. ದಿನಕ್ಕೊಬ್ಬೊಬ್ಬರು ಲೀಡರ್ ಕರ್ಕೊಂಡು ಬಂದು ಪ್ರಚಾರ ತಗೊಳ್ಳೋದಕ್ಕಿಂತ ಆ ತಾಯಿಯ ಆತ್ಮಕ್ಕೆ ಶಾಂತಿ ಸಿಗುವಂಥ ಕೆಲಸ ಜೊತೆಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಜೊತೆಯಾಗಿ ಇಂತಹ ಒಂದು ಪ್ರಕರಣಗಳಾಗದಂಥ ಒಂದು ಗಟ್ಟಿ ಕಾನೂನು ತೆಗೆಯುವಂಥ ಕೆಲಸ ಮಾಡುವಲ್ಲಿ ಜೋಶಿಯವರಾಗಲಿ ಬೊಮ್ಮಾಯಿಯವರಾಗಲಿ ಮಾಡಬೇಕು. ಈಗಾಗಲೇ ಇದಕ್ಕೆ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಅದಕ್ಕೆ ಮುಖ್ಯಮಂತ್ರಿಗಳಿಗೂ ನಾವು ಆಗ್ರಹ ಮಾಡ್ತೇವೆ, ಕೇಂದ್ರ ಸರ್ಕಾರದ ಒಂದು ಸಂಯೋಜನೆ ಜೊತೆಗೆ ನೀವು ಇದಕ್ಕಿಂತ ಪ್ರಕರಣ ಆಗದಂಥ ಒಂದು ಗಟ್ಟಿ ಕಾನೂನು ತರುವಲ್ಲಿ ದಿಟ್ಟ ಕ್ರಮ ಕೈಗೊಳ್ಳಬೇಕಂತೇಳಿ ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹ ನಾ ಆಗ್ರಹ ಮಾಡ್ತೇನೆ.
ಸ್ನೇಹ ನಿರಂಜನ್ ಹಿರೇಮಠ ಹುಬ್ಬಳ್ಳಿ ಈ ಮಗುವಿಗೆ ಮರ್ಡರ್ ಮಾಡಿದ್ದನ್ನು ಮರ್ಡರ್ ಮಾಡಿದವನನ್ನು ಕೂಡಲೇ ಗಲ್ಲಿಗೇರಿಸಬೇಕು. ಅವನಿಗೆ ಇಲ್ಲಬಾರ್ದ ಶಿಕ್ಷೆಯನ್ನು ಕೊಡಬೇಕು. ರಾಜ್ಯ ಸರ್ಕಾರ ಇದನ್ನು ತಕ್ಷಣ ಅವನಿಗೆ ಗಲ್ಲು ಶಿಕ್ಷೆಯನ್ನು ಆದೇಶ ಮಾಡಬೇಕು. ನಾವು ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಈ ಒಂದು ವ್ಯವಸ್ಥೆಯನ್ನು ಪತ್ರಿಕಾ ಮಾಧ್ಯಮ ಮೂಲಕ ತಿಳಿಸ್ತಾ ಇದ್ದೇವೆ. ಆ ತಂದೆ ನಿರಂಜನ್ ಅವರು ಪಕ್ಷದಲ್ಲೇ ನಿರಂತರವಾಗಿ ಸೇವೆಯನ್ನು ಮಾಡಿದಾರೆ. ಒಳ್ಳೆಯ ಮನೆತನದಿಂದ ಬಂದಂಥವರು, ಒಳ್ಳೆಯ ಒಂದು ವ್ಯವಸ್ಥಿತವಾಗಿ ಆ ಮಗು ಕೂಡ ಬೆಳೆದಿದೆ. ಕಾಲೇಜು ವಿದ್ಯಾರ್ಥಿನಿ. ಈ ಮಗುವಿಗೆ ಅನ್ಯಾಯ ಆಗಿದ್ದನ್ನು ಕೂಡಲೇ ಅದನ್ನು ತಕ್ಷಣ ಕ್ರಮ ಜರುಗಿಸ್ಬೇಕು, ಗಲ್ಲು ಶಿಕ್ಷೆ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಒ- ಒಗ್ಗಟ್ಟಿನಿಂದ ಪತ್ರಿಕೆ ಮಾಧ್ಯಮದ ಮೂಲಕ ತಿಳಿಸುತ್ತೇವೆ.